ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕೆಲವೊಂದಷ್ಟು ವಿಚಾರಗಳು ಹೇಗೆ ಅಂತ ಅಂದ್ರೆ, ಸಡನ್ನಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ, ಅದಾದ್ಮೇಲೆ ಅದನ್ನ ಜಾರಿಗೆ ತಗೊಬರ್ಬೇಕು ಅಂತ ಹೇಳಲ್ಲ, ಸುಮ್ಮನೆ ಇವ್ರಿಗೂರೇ ಡಿಸ್ಕಷನ್ ಮಾಡ್ತಾರೆ. ಅದನ್ನ ಜಾರಿಗೆ ತಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅವಾಗೊಂದು ಇವಾಗೊಂದು ವಿಚಾರಗಳು ಶಕ್ತಿ ಯೋಜನೆಯಲ್ಲಿ ನಮಗೆ ಬರ್ತಾ ಇದೆ. ಸೊ ಏನೋ ಗಂಡು ಮಕ್ಳಿಗೂ ಫ್ರೀ ಆಗಿ ಇನ್ನು ಮುಂದೆ ಫ್ರೀ ಬಸ್ನ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ನ್ಯೂಸು ಬರ್ತಾ ಇದೆ. ಸೊ ನಿಮಗೆ ನೆನಪಿದ್ರೆ ಕಳೆದ ಒಂದು 2 ತಿಂಗಳ ಹಿಂದೆ ಶಕ್ತಿ ಯೋಜನೆನ ಗಂಡು ಮಕ್ಳಿಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದಷ್ಟು ಸ್ಟೇಟ್ಮೆಂಟ್ಗಳು, ಒಂದಷ್ಟು ವಿಡಿಯೋಗಳು ನಿಮಗೆ ವೈರಲ್ ಆಗಿದೆ, ನೀವು ನೋಡಿರ್ತೀರಾ if in case follow ಮಾಡಿದ್ರೆ. ಸೊ ಇವಾಗ ಮತ್ತೆ ಅದೇ ರೀತಿಯಾಗಿರುವಂಥ ವಿಚಾರಗಳು ಹರಿದಾಡ್ತಾ ಇರುವಂಥದ್ದು. shakthi yojane ಇನ್ನು ಮುಂದೆ ಗಂಡು ಮಕ್ಳಿಗೂ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ಪೆಷಲಿ ಕೆಲವೊಂದಷ್ಟು ಭಾಗಗಳಲ್ಲಿ ಇವರು ಸ್ಪೆಸಿಫೈ ಮಾಡಿದ್ದಾರೆ. ಸೊ ಈ shakthi yojane ಸಕ್ಸಸ್ ಕಂಡಿರೋ ಒಂದು ಉದ್ದೇಶದಲ್ಲಿ ಇದನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡ್ತಾ ಇದೆಯಂತೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತಾ ನಿಮಗೆ ಇವಾಗ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಸೊ ಯಾರು ಹೇಳಿದ್ದಾರೆ ಅಂತ ಕೂಡ ನಿಮಗೆ ನಾನು ಸ್ಟೇಟ್ಮೆಂಟ್ನ ಕೊಟ್ಬಿಡ್ತೀನಿ. ಸೊ ನೋಡಿ, ಬಸವರಾಜ್ ರಾಯರೆಡ್ಡಿ ಅನ್ನೋರು ಈ ವಿಚಾರವಾಗಿ ಮಾತಾಡಿದ್ದಾರೆ. ಮೊನ್ನೆ ಏನೋ ಮೀಟಿಂಗ್ಗಳು ನಡೆದಾಗ ಅಲ್ಲಿ CM ಅವರು ಹೇಳ್ತಾ ಇದ್ರಂತೆ, shakthi yojane ನಮ್ಗೆ ಇಷ್ಟೊಂದು ಸಕ್ಸಸ್ ಕಂಡಿರೋದ್ರಿಂದ ನಾವಿವಾಗ ಗಂಡು ಮಕ್ಳಿಗೂ ಸಹ ಶಕ್ತಿ ಯೋಜನೆನ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದಾರಂತೆ. ಅದರಲ್ಲೂ ಎಲೆಕ್ಟ್ರಿಕ್ ಬಸ್ಗಳನ್ನ ಜಾಸ್ತಿ ಮಾಡುವಂತ ಒಂದು ಯೋಜನೆ ಕೂಡ ಇಟ್ಕೊಂಡಿದಾರಂತೆ. ಇದ್ರ ಜೊತೆಗೆ ಈ ಒಂದು ಇವಾಗ shakthi yojane ಗಂಡು ಮಕ್ಳಿಗೆ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಇದು ಎಲ್ಲಿ ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ಸಿಟಿಯಲ್ಲಿರೋರ್ಗೆಲ್ಲ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಹಳ್ಳಿಯಲ್ಲಿರುವಂಥವ್ರಿಗೆ, ರೂರಲ್ ಅಲ್ಲಿ ಇರೋರಂಥವ್ರಿಗೆ ಈ ಒಂದು ಯೋಜನೆಯನ್ನ ನಾವು ಅವಕಾಶ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಸಕ್ಸಸ್ ಆಗಿರೋ ಒಂದು ಉದ್ದೇಶದಿಂದ ಇವಾಗ ಈ ರೀತಿ ಶಕ್ತಿ ಯೋಜನೆಯನ್ನ ಗಂಡು ಮಕ್ಳಿಗೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಈ shakthi yojane ಗಂಡ್ಮಕ್ಳಿಗೂ ಕೊಟ್ಟರು ಒಳ್ಳೇದೇನೆ, ಇಲ್ಲ ಅಂತ ಯಾರು ಹೇಳ್ತಿಲ್ಲ. ಕೊಟ್ಟರೆ ತುಂಬಾ ಜನಕ್ಕೆ ಅನುಕೂಲನೂ ಆಗುತ್ತೆ. ಯಾಕಂದ್ರೆ ಹೆಣ್ಮಕ್ಳಿಗಿಂತ ಗಂಡ್ಮಕ್ಳು ಪ್ರತಿನಿತ್ಯ ಕಮ್ಯುನಿಕೇಶನ್ ಮಾಡೋದಕ್ಕೆ, ಆಫೀಸ್ಗಳಿಗೆ ಓಡಾಡೋದಕ್ಕೆ, ಊರಿಂದ ಊರಿಗೆ ಓಡಾಡೋದಕ್ಕೆ, ಕೆಲ್ಸದ ಮೇಲೆ ಓಡಾಡೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಈಗ ಏನ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಫ್ರೀ ಅಂದ್ಬಿಟ್ಟು ಟಿಕೆಟ್ ಇವ್ರ ಹತ್ರ ಡಬಲ್ ತಗೊಂತಾರಲ್ವಾ. ಸೊ ಏನಾಗುತ್ತೆ, ಎಲ್ಲರಿಗೂ ಕಷ್ಟ ಆಗುತ್ತೆ. ಸೊ ಇವ್ರಿಗೂ ಫ್ರೀಯಾಗಿ ಕೊಟ್ರೆ ಚೆನ್ನಾಗಿರುತ್ತೆ. ಬಟ್ ಈ ಹೂವ ಪೋಹಗಳು ಜಾಸ್ತಿ ಇರ್ತವೆ ಸರ್ಕಾರದಿಂದ. ಲಾಸ್ಟ್ 2 ಮಂತ್ಸು ಹಿಂದೆನೂ ಇದನ್ನೇ ಹೇಳಿದ್ರು. ಇವಾಗ ಮತ್ತೆ ಇದ್ರ ಬಗ್ಗೆನೇ ಇವಾಗ ಚುರುಕಾಗ್ತಾ ಇದೆ, ಮತ್ತೆ ಏನೋ ಕೊಡ್ತಾರೆ shakthi yojane ಫ್ರೀಯಾಗಿ ಗಂಡ್ಮಕ್ಳಿಗೆ ಅಂತ ಹೇಳ್ಬಿಟ್ಟು. ಬಟ್ ಇದನ್ನ ಯಾವ ರೀತಿ ಇವ್ರು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕಂಪ್ಲೀಟ್ ಆಗಿ ಪಿಕ್ಚರ್ ಡಿಪೆಂಡ್ ಆಗಿರುತ್ತೆ. ಸೊ ಕೊಟ್ರೆ ಒಳ್ಳೇದು, ಇದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ. ಸೊ ಇದ್ರ ಜೊತೆಗೆ ನ್ಯೂಸಲ್ಲಿ ನೋಡ್ತಾ ಇದೆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳೆಲ್ಲ ಸಿಕ್ಕಾಪಟ್ಟೆ ಬೈಕೊಂಡು ಏನದು ಕಿರ್ಚಾಡ್ಕೊಂಡು ಬೈಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ನ್ಯೂಸಲ್ಲಿ. ಹೌದು, ಈ ಸರ್ಕಾರಕ್ಕೆ ಏನ್ ಗೊತ್ತಾ, ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ಕೇಳೋಕ್ಕೆ ಅವ್ರಿಗೆ ಪೇಷನ್ಸ್ ಇಲ್ಲ. ಸೊ ಹೆಣ್ಮಕ್ಳು ಏನ್ ಮಾಡ್ತಾರೆ, ಇವಾಗ ರುದ್ರಾವತಾರ ತಾಳೆ ತಾಳ್ತಾರೆ. ಯಾಕಂದ್ರೆ ಎಷ್ಟಂತ ಸಹಿಸ್ಕೊಂತಾರೆ ಹೇಳಿ, ಎಲ್ಲಾರು ಎಷ್ಟಂತ ಸಹಿಸ್ಕೊಂತಾರೆ.
ಕೆಲವ್ರು ಅನ್ಬೋದು ಬಿಟ್ಟಿಯಾಗಿ ಕೊಡ್ತಾ ಇದಾರೆ, ಬಂದಾಗ ಇಸ್ಕೊಳ್ಳಿ ಅಂತಾನು ಕಮೆಂಟ್ ಹಾಕೋರು ಇರ್ತಾರೆ. ಬಟ್ ಸ್ಟಿಲ್ ನೀವು ಕಮಿಟ್ಮೆಂಟ್ ಅಂತ ಮಾಡ್ಕೊಂಡ್ಮೇಲೆ ಕೊಡ್ತೀನಿ ಅಂತ ಹೇಳದ್ಮೇಲೆ ಅದನ್ನ ಕರೆಕ್ಟಾಗಿ ಕೊಟ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತಲ್ಲ. ನಿಮಗೆ ಇಷ್ಟ ಬಂದಂಗೆ ಬೇರೆಯವ್ರಿಗೆಲ್ಲ ಹಣನ ಕೊಟ್ರೆ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದೀರಾ? ಸೊ ಇವಾಗ ಗಲಾಟೆಗಳು ನಡೀತಾ ಇದೆ. ಸೊ ಅಟ್ಲೀಸ್ಟ್ ಹೆಣ್ಮಕ್ಳು ಗೋಗರಿತಾ ಇದಾರಲ್ಲ, ಶಾಪ ಹಾಕಿಸ್ಕೊತಾವ್ರೆ ಸರ್ಕಾರದವ್ರು, ಲಿಟ್ರಲಿ ಶಾಪ ಹಾಕಿಸ್ಕೊತಾವ್ರೆ. ಈ ತರ ಎಲ್ಲ ನೋಯಿಸಿದ್ರೆ ಹೆಣ್ಮಕ್ಳಿಗೆ ನಾನು ಸೀರಿಯಸ್ ಹೇಳ್ತಾ ಇದೀನಿ, ಇದೆಲ್ಲ ಸರಿ ಹೋಗೋದಿಲ್ಲ. ಸೊ ಯಾರಿಗೆ ಆಗಿದ್ರು ಅವ್ರವ್ರ ಕಮಿಟ್ಮೆಂಟ್ ಇರುತ್ತೆ, ಅವ್ರವ್ರ ಸಾಲ ಮಾಡ್ಕೊಂಡಿರ್ತಾರೆ, ಅದನ್ನ ಅರ್ಥ ಮಾಡ್ಕೊಂಡು ಸರ್ಕಾರ ಏನ್ ಗೃಹಲಕ್ಷ್ಮಿ ಹಣ ಇದೆ ಅದನ್ನ ದಯವಿಟ್ಟು ಕೊಟ್ಟು ಬಿಡಿ. ಈ ಕಡೆ ಅನ್ನಭಾಗ್ಯ ಅಮೌಂಟನ್ನು ಮುಂಡಾಯಿಸಾಗಿದೆ ನೀವು. ಸೊ ಈ ಗೃಹಲಕ್ಷ್ಮಿ ಆದ್ರೂ ಕೊಡ್ರಿ ಕರೆಕ್ಟಾಗಿ. shakthi yojane ಅದು ಇದೇನ್ ಮಾಡ್ತೀರೋ ಮಾಡಿ, ಗಂಡ್ಮಕ್ಳಿಗೂ ಒಳ್ಳೇದಾಗುತ್ತೆ, ಇಲ್ಲ ಅಂತಲ್ಲ. Because ಅವರೇ ಅತಿ ಹೆಚ್ಚು ಟ್ಯಾಕ್ಸ್ ಪೇಯರ್, ಜೊತೆಗೆ ನಮ್ಗೇನ್ ಕಮ್ಮಿ ಮಾಡ್ತೀರೋ ಅವ್ರು ಡಬಲ್ ಟ್ಯಾಕ್ಸ್ ನಿಮಗೆ ಕಟ್ತಾ ಇದ್ದಾರೆ. ಸೊ ಅವ್ರಿಗೂ ಅನುಕೂಲ ಮಾಡ್ಕೊಡೋದು ಒಳ್ಳೇದು. ಬರೀ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡ್ಬೇಡಿ, ಗಂಡ್ಮಕ್ಳಿಗೂ ಈಕ್ವಲ್ ಆಗಿ ರೈಟ್ಸ್ ಕೊಡಿ, ಆಪರ್ಚುನಿಟೀಸ್ನ ಕೊಡಿ ಅಂತ ಕೇಳ್ಕೊಳ್ಳೋಣ. ಸೊ ಇದು shakthi yojane ಮತ್ತೆ ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಭಾವಿಸ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.